Hi everyone, welcome back to my channel. ಇವತ್ತು ಬೆಳಗ್ಗೆ ವಾರ ಮಾಡೋದಕ್ಕೆ ಆಗಿರಲಿಲ್ಲ, ಯಾಕಂತ ಅಂದರೆ ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಗಂಟ್ಲು ಕೂಡ ಹಾಳಾಗಿದೆ. ಹಾಗಾಗಿ ಸಂಜೆನೇ ವಾರ ಮಾಡ್ಕೊಳ್ಳೋಣ ಅಂತ ಹೇಳಿ ಸುಮ್ಮನಾಗಿದ್ದೆ. ಜೊತೆಗೆ ತುಂಬಾ ಮೋಡ ಆಗಿತ್ತು, ತುಂಬಾ ಚಳಿ ಇತ್ತು. ಹಾಗಾಗಿ ಇನ್ನು ಸಂಜೆ ಅಷ್ಟರಲ್ಲಿ ನಾನು ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಯೂ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಬೇಕಿತ್ತು. ಹಾಗಾಗಿ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಸಂಜೆ ನಾನು ವಾರ ಮಾಡಿಕೊಂಡೆ. ಜೊತೆಗೆ ವೆಂಕಟೇಶ್ವರ ಸ್ವಾಮಿಗೆ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಕೂಡ ಮಾಡಿದ್ದೆ. ತುಂಬ ಸ್ಪೆಷಲ್ ಏನು ಅಂತ ಅಂದರೆ Ayodhya ಯಲ್ಲಿ ಶ್ರೀರಾಮ ಮಂದಿರ ಓಪನ್ ಆಗ್ತಾ ಇದೆ ಅಲ್ವಾ, ಹಾಗಾಗಿ ಮಂತ್ರಾಕ್ಷತೆ ಪ್ರಸಾದ ನಮ್ಮನೆಗೂ ಕೂಡ ಸಿಕ್ಕಿತ್ತು. ಅದು ತುಂಬಾ ಖುಷಿ ಕೊಡ್ತು ನನಗೆ. mantrakshate ಪ್ರಸಾದ ಸಿಕ್ಕಿರೋದು ನಮ್ಮ ಪುಣ್ಯ ಅಂತಲೇ ನಾನು ಅಂದ್ಕೊಂಡಿದ್ದೀನಿ. ಜೈ ಶ್ರೀರಾಮ್, ಶ್ರೀರಾಮ ಜೈ ರಾಮ ಜೈ ಜೈ ರಾಮ ಜೈ ಶ್ರೀರಾಮ್. ಶ್ರೀರಾಮ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ.
Hi everyone, welcome back to my channel. ಇದು ಶನಿವಾರ ಸಂಜೆಯ ವ್ಲಾಗು. ಬೆಳಗ್ಗೆ ನನಗೆ ವಾರ ಮಾಡೋದಕ್ಕೆ ಟೈಮ್ ಆಗಿರಲಿಲ್ಲ, ಯಾಕಂದರೆ ಸ್ವಲ್ಪ ಲೇಟಾಗೂ ಕೂಡ ಎದ್ದಿದ್ದೆ, ಜೊತೆಗೆ ಸ್ವಲ್ಪ ಗಂಟಲೆಲ್ಲ ಹಾಳಾಗಿತ್ತು, ಶೀತ ಆಗಿ. ಹಾಗಾಗಿ ಸ್ವಲ್ಪ ಲೇಟಾಗಿಯೇ ಎದ್ದು ಟಿಫನ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಹಾಗಾಗಿ ಸಂಜೆಗೆ ವಾರ ಮಾಡ್ಕೊಳ್ಳೋಣ ಅಂತ ಹೇಳಿ ಸುಮ್ಮನೆ ಆದೆ. ಅದಾದಮೇಲೆ ಬೆಳಗ್ಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡೋದಿತ್ತು, ಅದೆಲ್ಲ ಮುಗಿಸ್ಕೊಂಡು ನೆಲ ಎಲ್ಲ ಒರೆಸ್ಕೊಂಡು ಅದಾದಮೇಲೆ ಸಂಜೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಶುಕ್ರವಾರ ಮತ್ತು ಶನಿವಾರ ಎರಡು ವಾರವನ್ನು ಕೂಡ ಮಾಡ್ತೀನಿ. ಹಾಗಾಗಿ ಬೆಳಗ್ಗೆ ಮಾಡೋದಕ್ಕೆ ಆಗಿರಲಿಲ್ಲ, ಹಾಗಾಗಿ ಸಂಜೆ ವಾರ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಶುಕ್ರವಾರ ಮತ್ತು ಶನಿವಾರ ಎರಡು ವಾರನ ಮಾಡ್ಕೊಳ್ತೀನಿ ನಾನು. ಇನ್ನು ಶನಿವಾರ ಆಗಿರೋದ್ರಿಂದ ವೆಂಕಟೇಶ್ವರ ಸ್ವಾಮಿಗೆ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡೋಣ ಅಂತ ಅಂದ್ಕೊಂಡು ಅಕ್ಕಿ ಹಿಟ್ಟಿನಿಂದ ದೀಪವನ್ನು ರೆಡಿ ಮಾಡ್ಕೊಂಡಿದ್ದೆ. ನಾನು ಸಂಜೆ ವಾರ ಮಾಡಿ ಪೂಜೆ ಮಾಡುವಾಗ ಜೊತೆಗೆ ವೆಂಕಟೇಶ್ವರ ಸ್ವಾಮಿಗೆ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಕೂಡ ಮಾಡಿದೆ. ಇನ್ನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲಿ 7 ಗಂಟೆ ಆಗೋಯಿತು. ಸಂಜೆ ಸ್ವಲ್ಪ ಕೆಲಸನೂ ಆಯಿತು ನನಗೆ, ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ 7 ಗಂಟೆ ಆಯಿತು. ಅದಲ್ಲದೆ ನನಗೆ ಹಿಂದಿನ ದಿನ Ayodhya ಯಿಂದ mantrakshate ಪ್ರಸಾದ ಬಂದಿತ್ತು. ಹಾಗಾಗಿ ಅದನ್ನು ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು ಅಂತಲೂ ಕೂಡ ಹೇಳಿದರು. ಹಾಗಾಗಿ ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇದೇ ಜನವರಿ 22ನೇ ತಾರೀಕು Ayodhya ಶ್ರೀರಾಮ ಮಂದಿರ ಓಪನ್ ಆಗ್ತಾ ಇದೆ ಅಲ್ವಾ, ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ ಅಂತೆ. ಹಾಗಾಗಿ ಎಲ್ಲರ ಮನೆಗೂ ಕೂಡ Ayodhya ಯಿಂದ ಮಂತ್ರಾಕ್ಷತೆಯನ್ನು ತಲುಪಿಸುವಂಥ ಕೆಲಸನ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮನೆಗೂ ಕೂಡ mantrakshate ಪ್ರಸಾದ ಬಂದಿತ್ತು. ಎಲ್ಲವನ್ನು ಕೂಡ ಡೀಟೇಲಾಗಿ ಹೇಳಿ ಮತ್ತು ಕಾರ್ಡ್ನು ಕೂಡ ಕೊಟ್ಟೋದ್ರು. ಒಂದು ಕಾರ್ಡಲ್ಲಿ ಏನು ಮೆನ್ಷನ್ ಮಾಡಿದ್ದಾರೆ ಅದೆಲ್ಲವನ್ನು ಕೂಡ ನೀವು ಜನವರಿ 22ನೇ ತಾರೀಕುವರೆಗೂ ಕೂಡ ಪಾಲಿಸಬೇಕು ಅಂತಲೂ ಕೂಡ ಹೇಳೋದ್ರು. ಜೊತೆಗೆ ಜನವರಿ 22ನೇ ತಾರೀಕು ಓಪನ್ ಆದಮೇಲೆ ನಾವು 5 ದಿನಗಳ ಕಾಲ ದೀಪವನ್ನು ನಮ್ಮ ಮನೆ ಬಾಗಿಲಿನಲ್ಲಿ ಹಚ್ಚಿ ಇಡಬೇಕು ಅಂತಲೂ ಕೂಡ ಹೇಳೋದ್ರು. ದೀಪಾವಳಿಯಲ್ಲಿ ನಾವು ಯಾವ ರೀತಿಯಾಗಿ ದೀಪಗಳನ್ನ ಕಿಟಕಿ ಅಥವಾ ಬಾಗಿಲು ಇಲ್ಲೆಲ್ಲ ಯಾವ ರೀತಿ ಇಡ್ತೀವೋ ಅದೇ ಥರ ಹಚ್ಚಬೇಕು ಅಂತ ನನಗೂ ಕೂಡ ಹೇಳೋದ್ರು. ನಾನು ಕೂಡ ಅದನ್ನು ಪಾಲಿಸ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ಜನವರಿ 22ನೇ ತಾರೀಕಿನವರೆಗೂ ಕೂಡ ದೇವ್ರ ಮನೇಲಿಟ್ಟು ಪೂಜೆ ಮಾಡಿ. ನೋಡಿ, ನನ್ನ ಮಗಳು ತುಂಬಾ ತುಂಟಾಟ ಮಾಡ್ತಾ ಇದ್ದಾಳೆ. ನನ್ನ ಕೂಡ ವೀಡಿಯೋ ಮಾಡು ಅಂತ ಹೇಳಿ ತರಲೆ ಮಾಡ್ತಾ ಇದ್ದಾಳೆ, ಪೋಸ್ ಕೊಡ್ತಾ ಇದ್ದಾಳೆ, ನನ್ನ ವೀಡಿಯೋ ಮಾಡು ಅಂತ ಹೇಳಿ. ಇದೇ ಥರ ತುಂಬಾ ತುಂಟಾಟ ಮಾಡ್ತಾ ಇರ್ತಾಳೆ. ಒಂದೊಂದು ಸಲ ಕ್ಯಾಮ್ರಾ ಎಲ್ಲ ಬಂದು ಆಫ್ ಮಾಡಿಬಿಡ್ತಾಳೆ ನಾನು ವೀಡಿಯೋ ಮಾಡೋದಕ್ಕೆ ಇಟ್ಕೊಂಡಿದ್ದಾಗ. ತುಂಬ ತರಲೆ ನನ್ನ ಮಗಳು. ಇನ್ನು ಪೂಜೆ ಕೆಲಸ ಎಲ್ಲ ಆಯಿತು. ಅದಾದಮೇಲೆ ಕಾಫಿ ಮಾಡ್ಕೊಳ್ಳೋಣ ಅಂತ ಹೇಳಿ ಕಿಚನಿಗೆ ಬಂದ್ವಿ. ಆಲ್ರೆಡಿ ಲೇಟಾಗಿತ್ತು ನಾನು ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲಿ. ಆದ್ರೂ ಕೂಡ ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿ ಸ್ವಲ್ಪ ಮಾಡ್ಕೊಂಡಿದ್ದೆ. ಯಾಕಂದರೆ ತುಂಬ ಚಳಿ ಅಲ್ವಾ, ಹಾಗಾಗಿ ಸ್ವಲ್ಪ ತಲೆನೋವು ಬಂದಂಗೆ ಅನಿಸುತ್ತೆ ಕಾಫಿ ಇಲ್ಲ ಅಂತ ಅಂದರೆ, ಹಾಗಾಗಿ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ನಾನು ಬೆಲ್ಲದಿಂದನೇ ಕಾಫಿ ಮಾಡ್ಕೊಳ್ಳೋದು, ಯಾಕಂತ ಅಂದರೆ ಸಕ್ಕರೆನ ಜಾಸ್ತಿ ಯೂಸ್ ಮಾಡೋದಿಲ್ಲ. ಕೇಸರಿ ಬಾತು, ಹಾಲು ಪಾಯಸ ಈ ಥರ ಸ್ವೀಟ್ಗಳನ್ನ ಮಾಡಿದ್ರೆ ಮಾತ್ರ ನಾನು ಸಕ್ಕರೆನ ಯೂಸ್ ಮಾಡ್ಕೊಳ್ಳೋದು. ಅದು ಬಿಟ್ಟರೆ ಎಲ್ಲದಕ್ಕೂ ಕೂಡ ಬೆಲ್ಲನೇ ಯೂಸ್ ಮಾಡ್ಕೊಳ್ತೀನಿ. ಒಂದೊಂದು ಸಲ ಹಾಲು ಪಾಯಸಕ್ಕೂ ಕೂಡ ಬೆಲ್ಲನೇ ಹಾಕ್ಕೊಳ್ತೀನಿ, ಯಾಕಂದರೆ ಸಕ್ಕರೆ ನನಗೆ ಅಷ್ಟೊಂದು ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ, ಅದಕ್ಕೋಸ್ಕರ. ಕಾಫಿ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನನ್ನ ಮಗಳು ಬಂದು ನನ್ನನ್ನು ಮೇಲೆ ಹತ್ತಿಸ್ಕೊ ಹತ್ತಿಸ್ಕೊ ಅಂತ ಹೇಳ್ಬಿಟ್ಟು ಹಠ ಮಾಡ್ತಾಯಿದ್ಲು. ಅವಳನ್ನು ಕೂರಿಸ್ಕೊಂಡೆ ಶೆಲ್ಫ್ ಮೇಲೆ. ಆ ಶೆಲ್ಫ್ ಮೇಲೆ ಕೂತ್ಕೊಂಡು ಮಾತಾಡ್ತಾಯಿದ್ಲು, ತರಲೆ ಮಾಡ್ತಾಯಿದ್ಲು, ಡ್ರೈ ಫ್ರೂಟ್ಸ್ ತಿನ್ಕೊಂಡು. ಅವಳಿಗೂ ಕೂಡ ಹಾಲನ್ನ ಕಾಯೋದಕ್ಕೆ ಇಟ್ಟಿದ್ದೆ. ಅವಳಿಗೂ ಕೂಡ ಹಾಲನ್ನ ರೆಡಿ ಮಾಡಿಕೊಂಡೆ. ಇವಾಗ ಅವಳಿಗೆ ಹಾಲನ್ನ ಸೋಸ್ಕೊಳ್ತಾ ಇದ್ದೀನಿ ಲೋಟಕ್ಕೆ. ಅವಳು ಬಿಸಿ ಇರೋದು ಕುಡಿಯೋದಿಲ್ಲ, ಹಾಗಾಗಿ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಅದಾದಮೇಲೆ ಕುಡಿಸ್ತೀನಿ. ಯಾಕಂತಂದರೆ ಇವಾಗ ತುಂಬ ಚಳಿ ಇರೋದ್ರಿಂದ ತುಂಬ ಕೋಲ್ಡ್ ಆಗಿರುತ್ತೆ, ಅದನ್ನೇ ಕೊಟ್ಟರೆ ಶೀತ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳಿ ಸ್ವಲ್ಪ ಬೆಚ್ಚಗಾದ್ರೂ ಮಾಡಿ ಕೊಡ್ತೀನಿ. ಅವಳಿಗೆ ಬೆಚ್ಚಗೂ ಮಾಡೋದು ಇಷ್ಟ ಇಲ್ಲ, ಬೇಡ ನಾನು ಕೋಲ್ಡಾಗೆ ಕುಡಿತೀನಿ ಅಂತ ಅಂತಾಳೆ. ಬಟ್ ಅವಳಿಗೆ ಕಾಣದೇ ಇರೋ ಥರ ನಾನು ಬಿಸಿ ಮಾಡಿ ಅದಾದಮೇಲೆ ಅದೇ ಬಿಸಿಯಾಗಿದೆ ಅಂತ ಹೇಳಿಬಿಟ್ಟು ಅವಳಿಗೆ ಕುಡಿಸ್ತೀನಿ, ಆ ಥರ ಮಾಡ್ತೀನಿ. ಇವಾಗ ನನ್ನ ಕಾಫಿನೂ ಕೂಡ ರೆಡಿ ಆಯಿತು. ಒಂದು ಸ್ಟ್ರಾಂಗ್ ಕಾಫಿನ ರೆಡಿ ಮಾಡ್ಕೊಂಡಿದ್ದೀನಿ. ಇಷ್ಟೆಲ್ಲ ಕೆಲಸ ಮಾಡ್ಕೊಳ್ಳೋ ಅಷ್ಟರಲ್ಲಿ ನನಗೂ ಕೂಡ ಸ್ವಲ್ಪ ತಲೆನೋವು ಅಂತ ಅನ್ನಿಸ್ತಾ ಇತ್ತು. ಯಾಕಂದರೆ ಸಖತ್ತು ಥಂಡಿ ಇರೋದ್ರಿಂದ, ಶೀತ ಇರೋದ್ರಿಂದ ಕಾಫಿ ಕುಡಿದ ಮೇಲೇ ಸ್ವಲ್ಪ ರಿಲೀಫ್ ಅಂತ ಅನಿಸುತ್ತೆ ನನಗೆ. ಇವಾಗ ಕಾಫಿ ಮತ್ತು ಹಾಲು ಎರಡು ಕೂಡ ರೆಡಿ ಆಯಿತು. ಇವಾಗ ಹಾಲಿಗೆ ಹೋಗಿ ಕಾಫಿ ಕುಡ್ಕೊಂಡು ಟಿವಿಯನ್ನು ನೋಡ್ತೀವಿ. ಇನ್ನು ಕಾಫಿ ಎಲ್ಲ ಕುಡಿದ್ಮೇಲೆ ಮತ್ತೆ ನನಗೇನಾದರೂ ಎಕ್ಸ್ಟ್ರಾ ಕೆಲಸಗಳಿದ್ದರೆ ಅದನ್ನು ಕೂಡ ಮಾಡ್ಕೊಳ್ತೀನಿ. ಅದಾದಮೇಲೆ ಅಡುಗೆ ರೆಡಿ ಮಾಡ್ಕೊಳ್ತೀನಿ. ನನ್ನ ಶನಿವಾರದ ಸಂಜೆ ಹೀಗಿತ್ತು. ಹೇಗಿದೆ ವಿಡಿಯೋ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಜೊತೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching. ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಇದೇ ಥರ ಇರಲಿ ಅಂತ ಕೇಳ್ಕೊಳ್ತೀನಿ. ಮತ್ತೊಂದು ಸ್ಪೆಷಲ್ ವ್ಲಾಗ್ ಜೊತೆ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ.
Thank you for watching.
Thank you for watching. Bye.
Bye. See you in the next vlog.
See in the next vlog.